ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು Day 6 videos upload ಮಾಡ್ತೀನಿ. ಅಮ್ಮ, ಇವತ್ತು Day 6.
ಹ್ಞೂ.
ಹಾಯ್ ಹೇಳು. ಆರಾಮಾಗಿದ್ಯಾ? ಬಾಡಿ ಪೇನ್ ಇದೆಯಾ?
ಇಲ್ಲ.
ಹ್ಞೂ, ಬೆಳಗ್ಗೆ ಎದ್ದೇಳಕ್ಕೆ ಯಾಕೆ ಕಷ್ಟಪಡ್ತಾ ಇದ್ದೀಯ ನೀನು? ಹಾಂ.
ನಿದ್ದೆ ಜಾಸ್ತಿ ಬಂದಿತ್ತು ನನಗೆ, ಅಂದ್ರೂ ಒದ್ದಾಡ್ತೀನಿ ನಾನು.
ಹ್ಞೂ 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 ಗುಡ್ ಮೇಡಮ್, ವಾರ್ಮ್ ಅಪ್ ಮಾಡಿ. ಗುಡ್. ಪುಷ್, ಅಪ್ಪರ್ ಬಾಡಿ ಮಾತ್ರ. ಹಿಪ್ ಡೌನ್ ಮೇಡಮ್. ಹಾಂ, ಪುಷ್ ಹೋಗು. ಹಾಂ, ಮಧ್ಯದಲ್ಲಿ ಸೊಂಟ ಇರುತ್ತಲ್ಲ, ನೋಡು ಹಿಂಗಿದೆಯಲ್ಲ, ಹಿಂಗೆ ಮಾಡು. ಹಾಂ, ಗುಡ್. ಹೋಗು, ಪುಷ್. ಹಾಂ, breathe in down, breathe out up. Core tight ಇಟ್ಕೋ, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್. ಈ ಥರ ಬಿಗಿನರ್ಸ್ ನೋಡಿ, ಇಲ್ಲಿ ಸಪೋರ್ಟ್ ತೊಗೊಂಡು ಈಸಿಯಾಗಿ ಮಾಡ್ಬೋದು. ಇಲ್ಲ ಆಗಲ್ಲ ಅಂದರೆ ವಾಲ್ ಸಪೋರ್ಟ್, ಆ ಥರ. ಗುಡ್, ಮಾಡ್ತೀನಿ ಮೇಡಮ್. ನಿಧಾನ, breathe in down, breathe out up. ಇವತ್ತು ನಾನು ಖುಷಿಗೆ ಡೆಡ್ ಲಿಫ್ಟ್ ಹೇಳ್ಕೊಡ್ತೀನಿ. ಅವಳಿಗೆ ಸ್ಟ್ರೆಂತನ್ನೇ ಸ್ಟಾರ್ಟ್ ಮಾಡ್ತೀನಿ. ಅವಳಿಗೆ ಒಂದು 80 to 100 kgವರೆಗೂ ಸ್ಟ್ರೆಂತ್ ಬಿಲ್ಡ್ ಮಾಡ್ತೀನಿ. 80 to 100 kg dead ಲಿಫ್ಟ್ನ ಅವಳಿಗೆ ಸ್ಟ್ರೆಂತ್ ಬಿಲ್ಡ್ ಮಾಡಿಸ್ತೀನಿ ನೋಡಿ. ಯಾರಾದರೂ ಇದ್ದರೆ ನೀವು ಚಾಲೆಂಜ್ ತಗೊಳ್ಳಿ. ಓಕೆನಮ್ಮ? Good good. S, ಇದು ಬಿಗಿನರ್ಸ್ ನೋಡಿ, ಮಷೀನಲ್ಲೇ ಈ ಥರ ಎಕ್ಸಸೈಸ್ ಮಾಡಬೇಕು. ಏನಕ್ಕೆ ಮಷೀನಲ್ಲೇ ಮಾಡಬೇಕಂದ್ರೆ ನಿಮಗೆ ಸ್ಟೇಬಲ್ ಆಗಿರುತ್ತೆ, ಬ್ಯಾಲೆನ್ಸ್ ಸಿಗುತ್ತೆ. ಆ ಸ್ಟ್ರೆಂತ್ ಬಿಲ್ಡ್ ಆದ ಕೂಡಲೇ ಡಂಬಲಲ್ಲಿ, ಸ್ಮಿತ್ ಮಷೀನಲ್ಲಿ, ರಾಡಲ್ಲಿ ಆ ಥರ ಹೋಗಬೇಕು. ಫಸ್ಟು ಸ್ಟಾರ್ಟ್ ವಿತ್ ಮಷೀನಲ್ಲೇ ಮಾಡಬೇಕು. ಆ ಮಷೀನಲ್ಲಿ ಮಾಡ್ತಾ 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 ನಿಮಗೆ ಗ್ರ್ಯಾಜುವಲಾಗಿ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ. ನೆಕ್ಸ್ಟ್ ಡಂಬಲಲ್ಲಿ ಮಾಡಿದಾಗ ಬ್ಯಾಲೆನ್ಸ್ ಸಿಗುತ್ತೆ. ಆ ಥರನೇ ಮಾಡಬೇಕು. ಆಮೇಲೆ ಇನ್ನೊಂದು ಏನಂದ್ರೆ ನೋಡಿ, ಅವಳಿಗೆ ಹೈಟ್ ಕಮ್ಮಿ ಇದೆಯಲ್ವ, ಹೈಟ್ ಕಮ್ಮಿ ಇದ್ದಾಗ ನೀವು ಸ್ಟೆಪ್ಪರ್ ಬಾಕ್ಸ್ ತೊಗೋಬೇಕು, ಅಥವಾ ಏನಾದರೂ ಬಾಕ್ಸ್ ಇದ್ದರೆ ಇಟ್ಕೋಬೇಕು. ಇಲ್ಲಿ ಈ ಥರ ಕೆಳಗಡೆ ಇಟ್ಟರೆ ಮೇಡಮ್. ಹಾಂ, ಗುಡ್. ಈ ಥರ ಇದ್ದಾಗ ಆರಾಮಾಗಿ ಮಾಡ್ಬೋದು. ಕೋರ್ ಟೈಟ್ ಇಟ್ಕೋ, ಚಿನ್ನಿಂದ ಇಟ್ಕೊಮ್ಮ. Push, breathe out, slow down, breathe in. Push, breathe out, slow breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್. ಒಂದು 8 ಮಾಡಮ್ಮ ಹಾಗೆ. ಗುಡ್, ಸೂಪರ್ ಅಮ್ಮ. ಆಗುತ್ತಾ? ಗುಡ್ ಗುಡ್ ಮಾಡಮ್ಮ. ಗುಡ್. ಲಾಸ್ಟ್ 6 ಮಾಡಮ್ಮ. ಚೆನ್ನಾಗಿ ಹಿಂದೆನೇ ಇಟ್ಕೋಬೇಕು. Good. Push, breathe out, slow breathe in. ಮಾಡು. ವೆಯ್ಟ್ ಓಕೆನಾ? ಚೆಸ್ಟ್ ಐತಮ್ಮ?
ಮತ್ತೆ.
ನನಗೆ ಖುಷಿ. 15 3 ಪ್ಲೇಟ್ ಇಲ್ಲಿ ಇರು ಬಿಡು, ಫ್ರೀ ಬಿಡು. ಹಾಂ, ಮಾಡಿ. ಓಕೆ. ಲಾಸ್ಟ್ ಒಂದು 3 ಮೋರ್. ಗುಡ್. ಲಾಸ್ಟು ಅಷ್ಟೇ. Last one. S, ಯಾವಾಗಲೂ ಇದು 1 ಇಂಚ್ ಇರಬೇಕಾದ್ರೆ ಸ್ಟಾಪ್ ಮಾಡಬೇಕು, ಇಲ್ಲಾಂದರೆ ಟಪ ಟಪ ಅಂತ ಟಚ್ ಎಲ್ಲ ಮಾಡಬಾರ್ದು. ಓಕೆ, ಬಾ ಅಲ್ಲಿ ಬ್ಯಾಕ್ ಹೇಳ್ಕೊಟ್ಟೆ. ಮುಂದೆ ಬಾ, ಇನ್ನು ಮುಂದೆ ಬಾ. ಹಾಂ, ಸ್ವಲ್ಪ ಬ್ಯಾಕ್ ಬೆಂಡ್ ಮಾಡಮ್ಮ. ಹಿಂಗೆ ಹಿಂಗೆ, ಇದು ಸ್ವಲ್ಪ ಹಿಂಗೆ. ಹಾಂ, ಗುಡ್. ಹೇಳಿ, ಪುಲ್ ಡೌನ್, ಸ್ಟಾಪ್ ಅಷ್ಟೇ. ಎಲ್ಬೋ ಹಿಂಗೆ. ಗುಡ್. ನಿಧಾನ ಬ್ರೀದ್ ಇನ್, ಅಲ್ಲೇ ಇರ್ಬೇಕು ನೀನು ಫಿಕ್ಸ್. ಬ್ಯಾಕ್ ಮೇಲೆ concentrate, chin level stop. Good. Madam, good. ಹ್ಞೂ ಗುಡ್. ಹಾಗೆ ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡು. ಗುಡ್. ಲಾಸ್ಟ್ 5 ಮಾಡಮ್ಮ. Breathe out, down, slow breathe in. Good. Last 4. Last 3. Good. Last 2. ಇಷ್ಟು ಕರೆಕ್ಟಾಗಿ ಮಾಡ್ತಾಳೆ ಅವಳು. ಸ್ಲೋ ಆಗಿ ಪುಲ್ ಡೌನ್, ಕಾಂಟ್ರಾಕ್ಟ್ ಸ್ಕ್ವೀಸ್ ಮಾಡಿ ನಿಧಾನ ಬಿಡ್ತಾಳೆ. ಅದೇ ಆಮೇಲೆ ಬ್ಯಾಕ್ ಮೇಲೆ ಕಾನ್ಸಂಟ್ರೇಟ್ ಮಾಡು ಮಸಲ್. ಓಕೆಮ್ಮ, ಫೀಲ್ ಮಾಡು ಹಾಗೆ. ಗುಡ್. ಇಟ್ಬಿಟ್ಯಾ? ಏನಕ್ಕಿಟ್ಟೆ? ನಾನು ಹೇಳಿದ್ನ ನಿನಗೆ? ಹಾಂ, ಹೋಯ್, ಏನಕ್ಕಿಟ್ಟೆ? ಟೊಮ್ಮಿ ಕೊಳ್ಳಿ ನೀನು ಯಾಕೆ ಹೇಳ್ಕೊಳ್ಳಿ ನೀನು? ಕೊಳ್ಳಿ ಆಮೇಲೆ ನೋಡಿ, ಇವಾಗ ಈ ಥರ ಕಾಲು ಇರಲಿಲ್ಲ ಅಂದರೆ ಬಾಕ್ಸ್, ಸ್ಟೆಪ್ಪರ್ ಬಾಕ್ಸ್ ಇಟ್ಕೊಂಡ್ರೆ ಒಳ್ಳೇದು ನೋಡಿ.
ಇಷ್ಟೆಲ್ಲ ಜೋರಿದಾರ ಅವರು.
ಅದೇ ಹೇಳಿದ್ನಲ್ಲ, ಬಾಕ್ಸ್ ಇಟ್ಕೊ. ಹಂಗೆ ಕರೆಕ್ಟಾಗಿ ಇಟ್ಕೋಬೇಕು. ಗುಡ್ ಮೇಡಮ್. ನಿಧಾನ ಹಿಂದೆ ಇರು. ಕೈ ಗಟ್ಟಿಯಾಗಿ ಇಟ್ಕೋ. ಮಾಡಿ, ಸ್ಟಾಪ್ ಅಷ್ಟೇ. Breathe out, slow breathe in. Good. Chin ಸ್ವಲ್ಪ ಮೇಲೆ, ಸ್ವಲ್ಪ ಕೆಳಗೆ. ಹಾಂ, ಕೈ ಸ್ಟ್ರೈಟ್ ಇಟ್ಕೋ, ಎಲ್ಬೋ ಸ್ವಲ್ಪ. ಹಾಂ, stop. Good. 3. Breathe out, breathe in. ಆ ಕಡೆ ಈ ಕಡೆ ನೋಡಬಾರ್ದು, ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡು, ಫೀಲ್ ಮಾಡು. ಓಕೆಮ್ಮ? Breathe out, slow breathe in. Good. Good ಆಗುತ್ತಮ್ಮ, ಹಾಗೆ ಮಾಡು. ಲಾಸ್ಟ್ 6 ಮಾಡ್ತೀಯಾ? ಲಾಸ್ಟ್ 6 ಸ್ಲೋ ಆಗಿ. Last 5, last 4. Good. Last 4 ಮಾಡು. ಟಚ್ ಮಾಡಬಾರ್ದು ಹಿಂದೆ ಅಷ್ಟೇ. ಸ್ಟಾಪ್. ಗುಡ್. ಲಾಸ್ಟ್ 2 ಮಾಡಮ್ಮ. ಗುಡ್. ಲಾಸ್ಟ್ 1 ಆಗುತ್ತಾ? ಕಷ್ಟ ಆಗ್ತಿದೆಯಾ? ಗುಡ್. ಬಿಡು. ರಾತ್ರಿ ಏನು ನಡ್ತಾ ಇದೆಯಾ ನೀನು?
ಹೊಟ್ಟೆ ತುಂಬ ಉರಿಯಕತ್ತೈತೆ
ಹೊಟ್ಟೆ ನೋವ್ತಾ ಇದೆ ಅಂದ್ಬಿಡ್ತಿದ್ಯಾ? ಹೊಟ್ಟೆ ನೋವು, ಬಾಡಿ ಪೇನ್ ಅಂದ್ಬಿಟ್ಟು ಇವಳು ಬರಲ್ಲ ಅಂತ ಇದ್ದಾಳೆ ನೋಡಿ. ನಾನು ನಾಳೆ ಬರೋದಿಲ್ಲ ನಾನು ಅಂತ್ಯಾ? ಯಾಕೆ? ಹಾಂ ಹಾಂ, ಬರ್ಬೇಕು ನೀನು. ಆಮೇಲೆ ರೆಸ್ಟ್ ಮಾಡ್ತೀಯ ತಾನೇ?
ಮಧ್ಯಾಹ್ನ ಮಲ್ಕಿ ತಿನ್ನು.
ಮಧ್ಯಾಹ್ನ ಮಲ್ಕೊಂತಾಳೆ ಇವಳು. ನಾನು ಜಿಮ್ ಮುಗಿಸ್ಕೊಂಡು ಹೋಗ್ತೀನಿ ನೋಡಿ, ಆಮೇಲೆ ನಾನು ಮಲ್ಕೊಂಡಿರ್ತೀನಿ. ನನ್ನ ಜೊತೆ ಕುಶಮ ಸ್ವಲ್ಪ ಹೊತ್ತು ಮಲ್ಕೊತೀನಿ, ಕುಶಮ ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಹಂಗೆ ಹಂಗೆ ಮಲ್ಕೊಂತಾಳೆ.
ನನಗೆ ಆಗಲ್ಲ ಅಮ್ಮು, ಒಂಥರ ಆಗ್ತದ.
ಓಕೆ ಅಮ್ಮ, ಬಾ. ಓಕೆ ಬಾ. ಹಾಗೆ ಸ್ಟ್ರೈಟಾಗಿ ಇಟ್ಕೋ, ಇನ್ನು ಸ್ವಲ್ಪ ಹಿಂದೆ ಬಾ. ಹಾಂ, good. Full breathe out, full breathe out. ಅಡಿಯಮ್ಮ ಹೇಳ್ಕೊ. ಗುಡ್. ಸ್ಲೋ ಬ್ರೀದ್ ಇನ್ ಅಷ್ಟೇ. ನೀನು ಒಂದು ಸ್ವಲ್ಪ ಹಿಂದೆ ಹೋಗು, ಟಚ್ ಆಗಬಾರ್ದು. ಕೈ ಮಾತ್ರ ಸ್ಟ್ರೈಟ್ ಮಾಡಬೇಕು. ನೀನು ಮುಂದೆ ಹೋದೆ ಅಂದರೆ ಅಲ್ಲಿ ಪ್ಲೇಟ್ ಟಚ್ ಆಗಿಬಿಡುತ್ತೆ. ಓಕೆನಾ? ಅಲ್ಲೇ ಇರಬೇಕು. ಗುಡ್, ಅಷ್ಟೇ. 3 4 5, ಒಂದು ಸೆಕೆಂಡ್ ಹಿಡ್ಕೋಬೇಕು. ಸ್ಕ್ವೀಸ್ ಮಾಡಮ್ಮ, ಹಿಡ್ಕೊ, ಹಿಂದೆ ಹಿಡ್ಕೊ, ನಿಧಾನ ಬಿಡು. ಹಾಗೇ ಆಗುತ್ತಾ? Full breathe out, slow breathe in. Good madam, ಹಾಗೆ ಕಂಟಿನ್ಯೂ ಮಾಡು. ಗುಡ್, ಆಗುತ್ತಾ? ಗುಡ್. ಲಾಸ್ಟ್ ಒಂದು 6 ಕೌಂಟ್ ಮಾಡು. ಬ್ರೀದ್ ಔಟ್, ಸ್ಲೋ, ನಿಧಾನ ಸ್ಕ್ವೀಸ್ ಮಾಡಬೇಕು, ಬ್ಯಾಕ್ ಫೀಲ್ ಮಾಡಬೇಕು. ಗುಡ್, ಸೂಪರ್. ಹಿಂಗೆ ಸ್ಟಿಫ್ ಆಗಿರ್ಬೇಕು ನೋಡಿ, ಶೋಲ್ಡರು ಹಿಪ್ಪು ಇದು ಕರೆಕ್ಟಾಗಿದೆ ನೋಡಿ. ಗುಡ್. ಲಾಸ್ಟ್ 5 ಮಾ, ಲಾಸ್ಟ್ 4 ಮಾಡು. Last 3, last 3. Good ನಮ್ಮ. Last 2, last 1. Good, super ಅಮ್ಮ. ಓಕೆಮ್ಮ, ನಿಧಾನ ಇಡಬೇಕು, ನಿಧಾನ. ಹಾಂ, ಯಾಕೆ ಬೈತೀನಿ?
ಹ್ಞೂ, ಮತ್ತೆ
ಸುಮ್ಮನೆ ಬೈತೀನ ನಾನು?
ಎಕ್ಸಸೈಸ್ ಮಾಡಲಿಲ್ಲ.
ಮತ್ತೇನಾದರೂ ಕೇಳಿಲ್ಲ ಅಂದರೆ ತಾನೇ ಬೈತೀನಿ ನಾನು. ಹಾಂ, ನಾನು ಎಷ್ಟು ಪ್ರೀತಿ ಕೊಡ್ತೀನಿ ಅಷ್ಟೇ ಕೋಪ ಮಾಡ್ತೀನಿ, ಮಾಡ್ಕೊತೀನಿ ತಾನೇ. ಎದಕ್ಕಿದ್ರೆ ಏನೋ ತಪ್ಪು ಮಾಡಿದ್ರೆ ಮಾಡ್ಕೊತೀನಿ, ಸುಮ್ಮನೆ ಮಾಡ್ಕೊತಾನೆ ಖುಷಮ್ಮನ.
ಕೆತ್ತೆ ನೋಡೈತೆ.
ಆಯ್ ಇದು ಎಂತ ಮಾಡ್ತಿದ್ದೆ ನೀನು, ಕಿತ್ತೀನಿ ಅಂತ.
ನನಗೆ ಹೋಯ್ತೀನಿ.
ಇವಾಗ ನೆಕ್ಸ್ಟ್ ಏನು ಹೇಳು? ಅಪ್ಕಿನೇ ಹಾಕೋಬೇಕು, ಈ ಥರ ನೀಟಾಗಿ ಹಾಕೋಬೇಕು. ಓಕೆ ಬಾಯ್, ಹಂಗೆಲ್ಲ ಮಾಡ್ಬಾರ್ದು.
ಬೈದ್ರ ಮಾಡಲ್ಲ.
ಬೇಗ ತಗೋ, ಟಂಬಲ್ ತಗೋ, ಬೇಗ ಬೇಗ ಬಾ.
ಹೋಯ್ತೀನಿ ತಗೊಳ್ಳಿ.
ಇದಲ್ಲ ಮತ್ತೆ ನೀಟಾಗಿ ಕೇಳಬೇಕು. ತಗೋ ಬೇಗ. ಗುಡ್, ತಗೋ, ಹಾಗೆ ಹಿಡ್ಕೋ, ಎರಡು ತಗೋ ಬೇಗ.
ಎರಡನ್ನು.
ಅಲ್ಲಿಂದ ತಗೋಬೇಕು, ಹಂಗೆಲ್ಲ ಬೆನ್ನು ಹುಷಾರು. ಹಾಂ ನೋಡಿ, ನಾನು ಬಿಗಿನರ್ಗೆ ಡಂಬಲಲ್ಲಿ ಬ್ಯಾಲೆನ್ಸ್ ಸಿಗೋದು ಕಷ್ಟ ಅಂತ ಇದೆ. ಹೇಳಿ ನೋಡಿ, ವೈಬ್ರೇಷನ್ ಆಗುತ್ತೆ ಕೆಲವ್ರಿಗೆ, ಇವ್ರಿಗೆ ಆಗೋದೇ ಇಲ್ಲ ನೋಡಿ. ಎಸ್ ಎತ್ತಮ್ಮ. ಹಾಂ, ನಿಧಾನ, ಇನ್ನು ಸ್ವಲ್ಪ ಮಲ್ಕೋ, ಇನ್ನು ಸ್ವಲ್ಪ ಮುಂದೆ ಇಟ್ಕೋ. ಗುಡ್, ರೆಸ್ಟ್ ಮುಂದೆ ಮಾಡು, ನಿಧಾನ ಬ್ರೀದಿಂಗ್ ಡೌನ್ ಬಿಡು. ಸ್ಟಾಪ್, ಇಷ್ಟೇ. ಪುಷ್, ಗುಡ್. ಇನ್ನು ಸ್ವಲ್ಪ ಹತ್ರ ಹತ್ರ ನಿಧಾನ down, breathe in, push, breathe out. Good. Elbow ಸ್ವಲ್ಪ ಮುಂದೆ. ಎಸ್, ಕಂಟಿನ್ಯೂ. 3, ಗುಡ್. ಹಾಂ, ಗುಡ್. 4, ಸೂಪರ್. 10 ಮಾಡಮ್ಮ. ಗುಡ್, ಆಗ್ತಾ ಇದೆ ಮಾಡಮ್ಮ. ಗುಡ್. ಆಗತ್ತಮ್ಮ. ಗುಡ್. ಲಾಸ್ಟ್ 4 ಮಾಡು, ಆಗುತ್ತೆ. ಹಾಂ, ಹುಷಾರು. ಲಾಸ್ಟ್ 4. ಓಕೆ, ಹಾಂ, ಲಾಸ್ಟ್ 3 ಆಗುತ್ತಮ್ಮ. ಲಾಸ್ಟ್ 3.
Last 2, last 2, last 1. Good, super. ನಿಧಾನ ಇಡು. ಹಾಂ, ನಿಧಾನ ಇಡು. Super. Pull, breathe out, slow breathe in. 1, super ಅಮ್ಮ. 2, ಗುಡ್. ಇನ್ನು ಹೇಳ್ಕೊ, ಸ್ಕ್ವೀಸ್ ಮೇಲೆ ಹೇಳ್ಕೊ. ಹಾಂ, 3, 4, ಗುಡ್. 5, ಸೂಪರ್ ಅಮ್ಮ. 6, 7, ಗುಡ್. 8, ನಿಧಾನ. 9, ಇಟ್ಕೊಂಡು ಬಿಡಬೇಕು. 10, ಲಾಸ್ಟ್ 5 ಮಾಡು, ಆಗುತ್ತೆ. Last 4, good. Last 3, last 2, last 1, good, super ಕುಂದ. ಲಾಸ್ಟ್ ಟೈಮ್ 2.5 ಮಾಡಿದ್ದೆ ನೀನು.
ಹೌದಾ?
ಈ ಸತಿ 5 ಮಾಡಿದ್ಯಾ, ಗುಡ್. ಹಿಂಗೆ ಮಾಡ್ಬೇಕು ನೀನು, ಮಾಡ್ತೀವಿ ತಾನೇ? ಸೂಪರ್. ಸ್ವಲ್ಪ ಸ್ವಲ್ಪನೇ ಸ್ಟ್ರೆಂತ್ ಆಗುತ್ತೆ. ನಿನ್ನ ಕೈಯಿಂದ ನಾನು ಇವತ್ತು ಡೆಡ್ ಲಿಫ್ಟ್ ಮಾಡಿಸ್ತೀನಿ. ಫಸ್ಟು 10 kg. ನೀನು ಒಂದು ದಿನ 80 ರಿಂದ 100 kg lift ಮಾಡಿಸ್ತೀನಿ ನಿನಗೆ, ಓಕೆನಾ? ಸ್ಟ್ರಾಂಗ್ ಆಗ್ಬೇಕು ನೀನು, ಸ್ಟ್ರಾಂಗ್ ವುಮೆನ್ ನೀನು, ಓಕೆನಾ?
ಓಕೆ ಬಾಸ್.
ನನ್ನ ಖುಷಿ, ಈ ಹುಡುಗಿ ಹಿಂಗಿರೋದ್ರು ಹಿಂಗಾಯಿತು ಅನ್ಬೇಕು ನಿನಗೆ. ಓಕೆ ಬಂಗಾರ? ಹಾಂ, ಗುಡ್. ಅಪ್ಪರ್ ಬಾಡಿ ಮುಂದೆ, ಹಿಪ್ಪಿಂದ ಫುಲ್ ಸ್ಟ್ರೆಚ್ ಮಾಡ್ಕೊ ಹಿಂಗೆ. ಅವಾಗಲೇ ಮಾಡ್ದಲ್ಲ, ಕರೆಕ್ಟಾಗಿ ಮಾಡಿದೆ ನಾನು. ಗುಡ್, ಸೂಪರ್ ಅಮ್ಮ, ಹಾಗೆ ಮಾಡು. Good, super. Last 5 ಮಾಡು. Last 4, last 3, last 2, last 1. ಇನ್ನು ಸ್ವಲ್ಪ ಬ್ಯಾಕ್ ಬೆಂಡ್ ಮಾಡಬೇಕು, ಹೋಗು. ಇನ್ನು ಸ್ವಲ್ಪ ಕೆಳಗಡೆ, ಇನ್ನು ಸ್ವಲ್ಪ. ಗುಡ್, ಸೂಪರ್ ಅಮ್ಮ. ನನ್ನ ಖುಷಿ ಹೇಳಿದಂಗೆ ಕರೆಕ್ಟಾಗಿ ಮಾಡುತ್ತೆ, ಖುಷಿ ಆಗ್ತದೆ ನೋಡು ಬಂಗಾರ. ತುಂಬ ನೋಡು, ಬಿಗಿನರ್ಸ್ ಆ್ಯಕ್ಚುಲಿ ಯೂಶಲಿ ತುಂಬ ಕರೆಕ್ಷನ್ ಮಾಡಬೇಕು. ಇವಳಿಗೆ ಒಂದು ಸ್ವಲ್ಪ ಕರೆಕ್ಷನ್ ಮಾಡಿಬಿಟ್ರೆ ಸಾಕು, ಈಸಿ ನೋಡಿ, ಎಷ್ಟು ಚೆನ್ನಾಗಿ ಮಾಡ್ತಾರೆ. ಬಿಡಮ್ಮ ಸಾಕು, ನಿಧಾನ ಇಡು, ಕುತ್ಕೊಂಡು ಇಡ್ಬೇಕು ಸ್ಕ್ವಾಟ್ ಪೊಸಿಷನ್ಗೆ ಹಂಗೆ. ಗುಡ್, ಕಂಫರ್ಟಬಲ್ ಆಗಿದೆಯಾ? ಕಮ್ಮಿ 10 10 kg ಹಾಕ್ತೀನಿ ಅಪ್ಪ, ಸ್ವಲ್ಪ ಸ್ವಲ್ಪ ಹಾಕೋಣ. ಓಕೆಮ್ಮ? 10 kg ತಗೊಂಬ ಅಲ್ಲಿ, ಫೈಲ್ ಇಲ್ಲಿದೆ ನೋಡಿ ಅಲ್ಲಿ, ಅದು ತಗೊಂಬ, ಅದು ಹೇಳ್ಕೊಡ್ತೀನಿ ಬ್ಯಾಕ್, ಅದೇ ತಗೋ.
ಇದೇನು?
10 kg ತಗೊಂಬ. ಗುಡ್, ಅಲ್ಲಿ ಒಂದೇ ತಗೋ ಫಸ್ಟ್. ಶಬಾಷ್, ಹುಲಿ ನೀನು. ಅಲ್ಲಿಡು, ಅಲ್ಲೊಂದು ಇಡು, ಇಲ್ಲೊಂದು ಇಡು, ಇಡು ಕೆಳಗಡೆ ಫಸ್ಟ್, ಕೆಳಗಡೆ ಇಡು. ಹಂಗೆ ಇಡಬಾರ್ದು, ಕಾಲ ಮೇಲೆ ಬೀಳುತ್ತೆ ಯಾಕೆ? ಹಾಂ, ಬಾ ಇಲ್ಲಿ, ಇಲ್ಲೊಂದು ತಗೊಂಬ.
ಇರು, ನಾನು ಹೇಳ್ತೀನಿ. ಗುಡ್, ಟೇಕ್ ಪೊಸಿಷನ್ ತಗೋ. ಅವಾಗಲೇ ಹೇಳ್ಕೊಟ್ಟೆ ತಾನೆ? ಒಂದು ಸ್ವಲ್ಪ ಆ ಕಡೆ ಮಧ್ಯದಲ್ಲಿ ಇರಬೇಕು, ಆ ಲೈನ್ ಆ ಕಡೆ ನೋಡ್ಕೋಬೇಕು. ಟೋ ಒಳಗೆ ತಗೋ ಸ್ವಲ್ಪ. ಗುಡ್, ಮಾಡು. ಕೋರ್ ಟೈಟ್, ಕುತ್ಕೋ first. Back straight, core tight. ಉಫ್, ಸ್ವಲ್ಪ ಕೈ ವೈಡು. ಹಾಂ, ಉಫ್, ಬ್ರೀದ್ ಔಟ್, ಅಪ್, ಎತ್ತು. ಗುಡ್, ಸೂಪರ್. ಮಾಡು ಹಂಗೆ. 1, super, good. 2, good. 3, super ಕುಸೆ, ಎತ್ತು. 4, ಗುಡ್. 5, ಸೂಪರ್ ಅಮ್ಮ. 6, ಗುಡ್ ಗುಡ್ ಕಂದ. ಲಾಸ್ಟ್ 3 ಮಾಡು, ಲಾಸ್ಟ್ 3 ಮಾಡು. ಆಗುತ್ತೆ ಆಗುತ್ತೆ, ಹುಷಾರಮ್ಮ. ಲಾಸ್ಟು, ಲಾಸ್ಟ್ 1, ಸೂಪರ್ ಖುಷಿ. ಬಿಡಮ್ಮ, ನಿಧಾನ ಇಡು, ಕೆಳಕ್ಕೆ ಸ್ಕ್ವಾಟ್ ಇಡು. ಅಮ್ಮ ನನ್ನ ಖುಷಿ, ಎಷ್ಟು ಚಂದ ಮಾಡ್ತು ನೋಡಿ ಇವಳು. ಆ್ಯಕ್ಚುಲಿ ಯೂಶಲಿ 1-2 ರೆಪ್ಸ್ ಮಾಡ್ತಾಳೆ ಅಂದ್ಕೊಂಡೆ. 10 kg ಹಾಕೊಂಡು ಅವಳು 10 ರೆಪ್ಸ್ ಆಲ್ಮೋಸ್ಟ್ ಮಾಡಿದ್ರು ನೋಡಿ. 10 10 ಪ್ಲಸ್ 20 kg rod, 40 kg ಇವಾಗ ಎತ್ತಿದ್ದಾಳೆ ಅವಳು ನೋಡಿ. ಇನ್ನೊಂದು 40 to 60 kg ಎತ್ತೋದು ಏನು ಪ್ರೋಗ್ರೆಸ್ ಸ್ವಲ್ಪ 80 ಗಂಟೆ ಆರಾಮಾಗಿ ಹೋಗ್ತಾಳೆ. ಒಂದು 100 ಪುಷ್ ಮಾಡ್ಬೇಕಂತ ನನಗಿದೆ ಚಾಲೆಂಜು. ಮಾಡಿಸ್ತೀನಿ ನೋಡಿ ಅಮ್ಮ, ನಿಮಗೆ ಮಾಡಿಸ್ತೀನಿ ನಾನು. ಹುಷಾರ್, ಬ್ರೇಕ್ ತಗೋ ಖುಷಿ ಮಾಡ್ತೀವಿ ಖುಷಿ. ಸೇಫ್ ಪೊಸಿಷನ್ ತಗೋ. ಕೈ ನೋಡ್ಕೋಬೇಕು ಡಿಸ್ಟೆನ್ಸ್, ಆವಾಗಲೇ ಹೇಳ್ಕೊಟ್ಟಿದ್ದು. ಕೋರ್ ಟೈಟಾಗಿ ಇಟ್ಕೋ. ಉಫ್, ಬ್ರೀದ್ ಔಟ್, ಅಪ್ ಅಪ್. ಹಾಂ, ಸೂಪರ್ ಕುಸೆ, ಗುಡ್. ಹಾಂ, ಆಯಿತು, ಗುಡ್. ಲಾಸ್ಟು, ಕೋರ್ ಟೈಟ್ ಇಟ್ಕೋ. ಲಾಸ್ಟ್ 1, ಎಸ್, ಗುಡ್. ನಿಧಾನ ಇಡಮ್ಮ, ಇಡಮ್ಮ, ಸಾಕು, ಇಡು. ಗುಡ್, ಸೂಪರ್ ಖುಷಿ. ನೋಡಿ ಅವಳು 15 ಮಾಡಿದಳು ತಿರ್ಗಾ, ಮತ್ತು 5 5 ಆ್ಯಡ್ ಆಯಿತು. 10 5 10 5 30 ಪ್ಲಸ್ 20 50 kg ಇವಾಗ ಆಯ್ತು ನೋಡಿ. ಅದೇ ಹೇಳೋದು ನೋಡಿ, ದಪ್ಪ ಇರೋದು ಮುಖ್ಯ ಅಲ್ಲ, ಸ್ಟ್ರೆಂತ್ ಇರಬೇಕು. ನಾನು ಯಾವಾಗಲೂ ಹೇಳೋದಂದರೆ, ನೀವು ದಪ್ಪ ಇರೋದು ಏನೂ ತೊಂದರೆ ಇಲ್ಲ, ನೀವು ಆರೋಗ್ಯವಾಗಿ ಸ್ಟ್ರೆಂತ್ ಇರಬೇಕು ನಿಮಗೆ. ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿ ಫುಡ್ ತಿನ್ನಿ. ನೀವು ಆರೋಗ್ಯವಾಗಿ ಫುಡ್ ತಿಂದು ಎಕ್ಸಸೈಸ್ ಮಾಡ್ತಿದ್ರೆ ಏನೂ ತೊಂದರೆ ಇಲ್ಲ. ನೀವು ತಿನ್ನೋಂಥ ಫುಡ್ಡು ಆರೋಗ್ಯವಾಗಿ, junk food, oil food, added sugar, ಮೈದಾ ಈ ಥರ ತಿಂದ್ಬಿಟ್ಟು ದಪ್ಪ ಇದ್ದು ಸ್ಟ್ರೆಂತ್ ಇಲ್ಲ, ಫ್ಯಾಟ್ ಇದ್ಬಿಟ್ರೆ ಅದು ತುಂಬ ರಾಂಗ್. ಅದು ನೀವು ಹೆಂಗಿರ್ಬೇಕಂದ್ರೆ ದಪ್ಪ ಇದ್ರೂ ಸ್ಟ್ರೆಂತ್ ಇರಬೇಕು, ಮತ್ತು ಇಂಟರ್ನಲ್ ಆರ್ಗನ್ಸ್ ಆ್ಯಕ್ಟಿವ್ ಆಗಿ ಹೆಲ್ದಿಯಾಗಿ ಅದು ಇರಬೇಕು. ಅದು ತುಂಬ ನನಗೆ ಯಾವಾಗಲೂ ಖುಷಿ ಆಗೋದು ಏನಂದರೆ, ತುಂಬ ಚೆನ್ನಾಗಿ ಮಾಡಿದೆ ಖುಷಿ ನೀನು.
ಮತ್ತೆ
ನೋಡು ಗೊತ್ತಾ ಎಷ್ಟು ಮಾಡಿದ್ಯಾ, ಎಷ್ಟು ಹೇಳೋದು?
ಹ್ಞೂ ಹ್ಞೂ
10 5 ಮತ್ತು ಆ ಕಡೆ ಹೇಳು.
10 5.
ಹಾಂ, ಮತ್ತು ಪ್ಲಸ್ 20 kg rod, 50 kg ಎತ್ತಿದೆಯಾ ನೀನು?
ಹೌದಾ?
ಹ್ಞೂ ಹೌದು, ಗುಡ್ ಗುಡ್. ಹಂಗೆ ನೋಡು ಕುಸಮ್ಮ, ಸ್ಟ್ರಾಂಗ್ ಇದೆಯಾ ನೀನು? ನೀನು ಆರಾಮಾಗಿ ಹೋಗ್ತೀಯ ನೀನು 80 to 100 kg.
ಒಳ್ಳೆ ಚಾಲೆಂಜ್ ಕೊಡ್ತೀಯ ನೀನು. ಒಂದಿನ ಹೋಗ್ಬಿಟ್ಟು ಹಿಂಗೆ ವೆಯ್ಟ್ ಲಿಫ್ಟರಾಗಿ ಮಾಡಿಸ್ಬಿಡ್ತೀನಿ. ಅವಾಗ್ಬಿಟ್ಟು ಕಾಂಪಿಟೇಷನ್ ಮಾಡು. ಯೂಶ್ವಲಿ ನೋಡಿ ವುಮೆನ್ ಎಲ್ಲ ಒಂದು ಇಲ್ಲಿ ಕರ್ನಾಟಕದಲ್ಲಿ ಕೆಲವೊಂದೆಲ್ಲ ನಡೀತಾ ಇರುತ್ತೆ, ಅಲ್ಲೆಲ್ಲ 100, 120, ಮ್ಯಾಕ್ಸ್ 150ವರೆಗೂ ನೋಡಿದ್ದೀನಿ ನಾನು. ಇವಳಿಗೆ ಆರಾಮಾಗಿ ಅಲ್ಲಿ ಬಿಟ್ಬಿಡ್ತೀನಿ ಒಂದು ಸತಿ ಚಾಲೆಂಜ್ ಮೇಡಮ್. ಓಕೆ, ಸ್ಟ್ರಾಂಗ್ ಆಗಿರ್ಬೇಕು, ಬಿ ಪಾಸಿಟಿವ್. ನೀನು ಮಾಡ್ತೀಯಾ? ಓಕೆ.
ಹ್ಞೂ.
ಇನ್ನೊಂದು ಸತಿ ಟ್ರೈ ಮಾಡ್ತೀಯಾ? 2 ರೆಪ್ಸ್ ಮಾಡು. ಇವಳು ನೋಡಿ ಇನ್ನೊಂದು ಸೆಟ್ ಅಂದರೆ ಮಕನೇ ಮಾಡ್ಕೊತಾಳೆ ನೋಡಿ.
ಮಾಡ್ತೀನಿ.
ಮಾಡ್ತೀಯಾ? ಮಾಡಿ. ಕಾಲು ಇನ್ನು ಸ್ವಲ್ಪ ಮುಂದೆ ಬಾ. ಒಂದು ಸತಿ ಹೇಳಿದ್ಮೇಲೆ ಕರೆಕ್ಟಾಗಿ ಹಂಗೆ ಕಲ್ತ್ಬಿಡ್ಬೇಕು ಕುಸುಮ. ಓಕೆ, ಗ್ರೇಟ್ ಬಿಡು, ನೀನು ಕಲಿತೀಯ ಮೇಡಮ್.
ಹ್ಞೂ.
ಸ್ಟಾರ್ಟಿಂಗ್ ಎಷ್ಟು ಕಲಿತಾ ಇದೆಯಾ? ಗುಡ್. ಕೂತ್ಕೋ. ಫಸ್ಟ್ ಬ್ಯಾಕ್ ಸ್ಟ್ರೈಟ್ ಮಾಡು, ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೋ, ಚಿನ್ ಡೌನ್. ಕೂತ್ಕೋ ಸ್ವಲ್ಪ. ಹಾಂ, ಬ್ಯಾಕ್ ಸ್ಟ್ರೈಟ್ ಮಾಡು. ಉಫ್, breathe out, up. Good, super Kusuma. ಹಾಂ, ಗುಡ್ ಮಾಡು. ಬ್ಯಾಕ್ ಸ್ಟ್ರೈಟ್ ಇಟ್ಕೋ. ಹಾಂ, ಗುಡ್. ಹಾಂ, ಸಾಕು ಬಿಡಮ್ಮ, ಸಾಕು ಬಿಡು, ಸಾಕು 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 ಸಾಕು. ಗುಡ್, ತುಂಬ ಚೆನ್ನಾಗಿ ಮಾಡಿದೆ ನೋಡಿ. ಗುಡ್. ಓಕೆ ಅಮ್ಮ. ನೋಡಿ, ಇವಳು ವಿತೌಟ್ ಬೆಲ್ಟು, ನಾನು ಕೂಡ ಅಷ್ಟೇ ವಿತೌಟ್ ಬೆಲ್ಟು 180 to 200, 180 ಮಾಡಿದ್ದೀನಿ ನಾನು ವಿತೌಟ್ ಬೆಲ್ಟು. ಇವಳು ಅಷ್ಟೇ ನೋಡಿ ವಿತೌಟ್ ಬೆಲ್ಟು. ಅದಕ್ಕೆ ಹೇಳೋದು ಸ್ಟ್ರಾಂಗ್ ಆಗಿರಬೇಕು. ಸ್ಟ್ರಾಂಗ್ ಅಮ್ಮ ನೀನು, ಸ್ಟ್ರಾಂಗ್ ವುಮೆನ್ ಆಗಿ ನೀನು. ಓಕೆಡಾ?
ಹ್ಞೂ.
ಬೇರೆಯವ್ರಿಗೆ ನೀನು ಇನ್ಸ್ಪೈರ್ ಆಗ್ಬೇಕು ನೀನು. ನಿನ್ನ ಜರ್ನಿ ಫಸ್ಟಿಂದ ಜಿಮ್ಮಿಗೆ ಗೊತ್ತು ಹೆಂಗೆ ಮಾಡ್ತಾ ಇದ್ದಾಳೆ ಅಂತ, ಗ್ರ್ಯಾಜುವಲ್ ಆಗಿ ಹೋಗ್ತಾ ಇದೆ ನಿಂದು. ಒನ್ ಡೇ ಬೇರೆ ಥರ ಇರುತ್ತೆ ನೋಡಿ ಇದು. ಇವತ್ತು 6 ಡೇ ಅಲ್ವಾ? Day 6 ಇವತ್ತು. ಒಂದು 90 ಡೇಸ್, 100 ಡೇಸ್, 30 ಡೇಸಲ್ಲಿ ಚೇಂಜಸ್ ಆಗಿಬಿಡುತ್ತೆ. ನೀನು ಬರಬೇಕು ರೆಗ್ಯುಲರ್ ಆಗಿ. ಓಕೆ, ನೀನು ಬರೋ ಗಂಟೆ ಅಷ್ಟೇ ಅಮ್ಮ, ಬಂದಮೇಲೆ ಖುಷಿ ನಿನಗೆ. ಎಕ್ಸಸೈಸ್ ಮಾಡ್ತಾ ಹೆಂಗೆ ಅನಿಸುತ್ತೆ ಹೇಳು?
ಹ್ಞೂ. ಚೆನ್ನಾಗಿ ಅನಿಸ್ತು.
ಬೆಡ್ಡಿಂದ ಎದ್ದೇಳೋರ್ಗು ಅಷ್ಟೇ ಅಮ್ಮ, ಎದ್ದ ಮೇಲೆ ಅಷ್ಟೇ ನೋಡಿ. ಬೆಡ್ಡಿಂದ ಎದ್ದೇಳಿಸೋದೇ ಕಷ್ಟ ನನಗೆ. ಹ್ಞೂ ಅಂತಿರ್ತಾಳೆ. ಮುಂಚೆ ಯೂಶ್ವಲಿ ನಾನು ಏನು ಮಾಡ್ತೀನಿ ಅಂದರೆ, ಅವಳು ಏನಾದರೂ ಹ್ಞೂ ಅಂದರೆ ಓಕೆ ಮಲ್ಕೊಮ್ಮ ಅಂತಿದ್ದೆ. ಇವಾಗ ನಾನೇ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಅವಳು ಹ್ಞೂ ಗೀವಲ್ಲ ಸ್ಟ್ರಿಕ್ಟ್ ಆಗಿಬಿಟ್ಟಿದ್ದೀನಿ. ಇವಾಗ ಎದ್ಬಿಟ್ಟು ಅವಳಿಗೆ ನೀರು ಮಖಕ್ಕೆ ಹಾಕ್ಬಿಡ್ತೀನಿ, ಅವಾಗೆಲ್ಲ ಸರಿ ಹೋಗ್ತಾಳೆ ಅವಳು, ಮತ್ತೆ ಆ್ಯಕ್ಟಿವ್ ಆಗಿಬಿಡ್ತಾಳೆ. ಗುಡ್. ಓಕೆ ಅಮ್ಮ, ನೆಕ್ಸ್ಟ್ ಮಾಡೋಣ ಇರಿ. ಓಕೆ ಅಮ್ಮ, ನಿಧಾನ. Breathe in, breathe out. Good. Core tight ಇಟ್ಕೋ, ಮಧ್ಯದಲ್ಲಿ ಏನೂ ಆರ್ಚ್ ಆಗಬಾರ್ದು. ಸೂಪರ್. ಕೋರ್ ಟೈಟ್, ಪರ್ಫೆಕ್ಟ್ ಅಮ್ಮ. ಹಾಗೆ ನಿಧಾನ. ಗುಡ್ ಕುಸುಮ, ಆಗುತ್ತೆ. Breathe in, down, breathe out. Slow ಆಗಿ ಕೋರ್ ಟೈಟ್ ಇಟ್ಕೋ. ಗುಡ್, ಸೂಪರ್ ಅಮ್ಮ. ಹಾಗೆ ಮಾಡು, ಆಗುತ್ತಾ? ಗುಡ್. ಲಾಸ್ಟ್ 2 ಮಾಡು. Last 1.
ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಇಲ್ಲಿ ಏನು ಆರ್ಚೆ ಆಗಲ್ಲ. ಯೂಶಲಿ ಕೆಲವೊಬ್ರು ಕರ್ವ್ ಆಗಿಬಿಡುತ್ತೆ ಹಿಂಗೆ. ಇವ್ರು ಬ್ಯಾಕ್ ನೋಡಿ ನೀಟಾಗಿದೆ, ಹಿಂಗೆ ಪ್ಯಾರ್ಲರ್ ಹಿಂಗೆ ಇರಬೇಕು ನೋಡಿ. ಇನ್ ಕೇಸ್ ಆದರೆ ಈ ಥರ ಇಟ್ಕೋಬೇಕು, ಕಾಲು ಮೇಲೆ ಇಟ್ಕೊಂಬಿಟ್ರೆ ಈ ಥರ ಇರುತ್ತೆ ನೋಡಿ. ಗುಡ್ ಕುಸುಮ, ಓಕೆಮ್ಮ, ಬಿಡು, ಸಾಕು ಸಾಕು, ಎದ್ದೇಳು. ಏನು ಮಾಡ್ತಾಯಿದ್ಯಾ ನೀನು? ಹಾಂ,
ರೊಟ್ಟಿ ಮಾಡ.
ರೊಟ್ಟಿ ಮಾಡ್ತಿದ್ಯಾ? ಈ ಥರ ನೋಡಿ ತರಲೆ ಮಾಡೋದು ಇವಳು. ಆ ಡಂಬಲಲ್ಲೂ ಕೂಡ ರೊಟ್ಟಿ ಮಾಡ್ತಾವಳಂತೆ. ಟುಮಿ ಇಸಿ ತಿಂತಿದ್ಯಾ ನೀನು? ಆಮೇಲೆ ಇನ್ನೊಂದು ವಿಷಯ ನೋಡಿ, ಯೂಶಲಿ ಡೆಡ್ ಲಿಫ್ಟು ಬಿಗ್ನೆಸ್ <laughs> ಮಾಡಬಾರ್ದು ಆ್ಯಕ್ಚುಲಿ, ತುಂಬ ಕಷ್ಟ ಆಗುತ್ತೆ. ಇಲ್ಲಾಂದ್ರೆ ಹೈಪರ್ ಎಕ್ಸ್ಟೆನ್ಷನ್ ಮಾಡಬೇಕು ನೀವು. ಆಮೇಲೆ ನಿಮ್ಮ ಟ್ರೈನರ್ ಗೊತ್ತು ಹೇಳ್ತಾರೆ ನಿಮಗೆ, ಏನಾಗುತ್ತೆ ಅಂದರೆ ಅವ್ರು ಟ್ರೈನರ್ ನೋಡ್ತಾರೆ ನಿಮ್ಮನ್ನ, ಅನಾಲಿಸಿಸ್ ಮಾಡ್ತಾರೆ, ಇವ್ರಿಗೆ ಸ್ಟ್ರೆಂತ್ ಇದೆ, ಕರೆಕ್ಟಾಗಿ ಫಾರ್ಮ್ ಬರ್ತಾಯಿದೆ, ಅದು ಓಕೆ ಅಂದರೆ ಗ್ರ್ಯಾಜುವಲಾಗಿ ಹೋಗ್ತಾರೆ. ಇವಳು ಇನ್ನೂ ಸ್ಟಾರ್ಟ್ ಮಾಡಿರೋದು ಇವಾಗ ಅವಳು, ಯಾಕಂದ್ರೆ ಮನೇಲಿ ಸ್ವಲ್ಪ ಸ್ವಲ್ಪ ಹೇಳ್ಕೊಡ್ತಾ ಇದ್ದೆ ಅವಾಗವಾಗ, ಸ್ವಲ್ಪ ಸ್ಟ್ರೆಂತ್ ಇದೆ ಅಂತ ನಂಗೆ ಗೊತ್ತಿತ್ತು. ಅದೇ ನೋಡಿ ಏನಿದೆ ಆ ಸ್ಕಿಲ್ನ ತೆಗೆದೇ ಆಚೆ ನೋಡಿ, ಅದೇ ಟ್ರೈನರ್ ಕೆಲಸ. ಟ್ರೈನರ್ ಏನಾದ್ರು ಅನಾಲಿಸಿಸ್ ಮಾಡೋದೆ, ಇವ್ರ ಬಗ್ಗೆ ಗೊತ್ತಾಗುತ್ತೆ, ಇವ್ರ ಹತ್ರ ಸ್ಟ್ರೆಂತ್ ಇದೆ, you can do it ಅಂದರೆ ಎಸ್ ಮಾಡ್ತೀರಾ ಅಂತ ನಂಗೆ ಗೊತ್ತಾಗುತ್ತೆ, ನೆಕ್ಸ್ಟ್ ಕಂಟಿನ್ಯೂ ಮಾಡಿ ಅಂತೀನಿ, ಇಲ್ಲಾಂದ್ರೆ ಆಗೋದೇ ಇಲ್ಲ. ಇವ್ ನೋಡಿ ಅವಳು 10ನಲ್ಲಿ 10 kg plus 20, ಅವಳು 10 ರೆಪ್ಸ್ ಮಾಡಿದ್ರು. ಅದಕ್ಕೆ ನಾನು ನೆಕ್ಸ್ಟ್ 5 kg add ಮಾಡಿದೆ, ಅವಳು ಆಗುತ್ತೆ ಅಂತ ಗೊತ್ತಿತ್ತು. ಅವಳು ಆಲ್ಮೋಸ್ಟ್ ಫಸ್ಟ್ ಸೆಟ್ಟು 4 ಮಾಡಿದ್ರು, 4 ರೆಪ್ಸು. ಆಮೇಲೆ ಇನ್ನೊಂದು ಸೆಕೆಂಡ್ ಸೆಟ್ಟಲ್ಲಿ 2 ಮಾಡಿದ್ರು. ಅದಕ್ಕೆ ಗೊತ್ತಾಯ್ತು ನನಗೆ ಅವ್ಳು ಕಮ್ಮಿ ಆಗ್ತಾಯಿದೆ ಅಂತ. ರಿಸ್ಕ್ ತೊಗೋಬಾರ್ದು, ಸ್ಟಾಪ್ ಮಾಡಿಸ್ಬಿಡ್ಬೇಕು. ಅದೇ ನೋಡಿ ಟ್ರೈನರ್ ಸ್ಕಿಲ್, ಹಂಗೆ ಟ್ರೈನರ್ ಏನಂತ ಗೊತ್ತಾಗ್ಬಿಡೋದು, ಅದೇ ಎಕ್ಸ್ಪೀರಿಯನ್ಸ್ ಟ್ರೈನರ್ಸ್ ನೋಡಿ. ಅದಕ್ಕೆ ಹೇಳೋದು ಎಕ್ಸ್ಪೀರಿಯನ್ಸ್ ತುಂಬ ಮ್ಯಾಟ್ರ್ ಆಗುತ್ತೆ ಮನುಷ್ಯನಿಗೆ. ಎಕ್ಸ್ಪೀರಿಯನ್ಸ್ ಇರುತ್ತಲ್ವ, ಅವರು ಬೇರೆ ಲೆವೆಲ್ ಇರ್ತಾರೆ ಜೀವನದಲ್ಲಿ. ತುಂಬ ಅದು ಏನು ಕೊಟ್ಟರು ಕಮ್ಮಿನೇ ಅದು, ಯಾಕಂದರೆ ಕೋಟಿ ಕೋಟಿ ಕೊಟ್ಟರು ಸಿಗಲ್ಲ ಎಕ್ಸ್ಪೀರಿಯನ್ಸ್ ಇರೋ ವ್ಯಕ್ತಿ. ತುಂಬ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಜೀವನದಲ್ಲಿ, ಅದು ಇದು ಫೇಲ್ಯೂರ್ ಆಗಿ ಬಿಸ್ನೆಸ್ಸಲ್ಲಾಗಿರ್ಬೋದು, ಏನೇ ಆಗಿರಲಿ, ಅವನ್ನೆಲ್ಲ ಕಲ್ತಿರ್ತಾನೆ, ಫೇಲ್ಯೂರು ಸಕ್ಸಸ್ಸು ಏನು ಮಾಡಿದ್ರೆ ಏನೇನಾಗುತ್ತೆ ಅಂತ. ಹಾಂ ಬಾ ಬಿಗಿನರ್ಸು, ಅದಕ್ಕೆ ನೀವು ಜಾಸ್ತಿ ಡೆಡ್ ಲಿಫ್ಟ್ಗೆ ಹೋಗ್ಬೇಡಿ, ನಿಮ್ಮ ಟ್ರೈನರ್ ಹೇಳ್ತಾರೆ. ಓಕೆ ಅಮ್ಮ, ನೆಕ್ಸ್ಟ್ ಏನು ಕೋಪ ಮಾಡ್ಕೊತೀಯ ಯಾಕೆ ಮತ್ತೆ ಇಷ್ಟೊತ್ತು ಲೈಟ್ ಮಾಡಿಬಿಟ್ಟು? ನೀವು ನೋಡಿ ಇವಾಗ ವೀಡಿಯೋ ಮಾಡ್ತಾಯಿದ್ದೆ, ಅವಳಿಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡ್ತಾ ಇರಲಿಲ್ಲ. ಯಾವಾಗಲೂ ಅಷ್ಟೇ ನೋಡಿ, PT ಅಂತ ಕ್ಲಾಸ್ ಅಂತ ಅಲ್ಲೇ ನಿಂತ್ಕೊಂಡು ಟ್ರೈನರ್ ಮಾಡಿಸ್ಬಿಟ್ರೆ ಬೇಗ ಫೇಲ್ಯೂರ್ ಮಾಡ್ಬಿಡೋದು. ಇಷ್ಟೊತ್ತು ಆರಾಮಾಗಿ ಮಾಡ್ತಾಯಿದ್ರು ಇವಳು. ಹಿಂಗೆ ಕುಂದಿರ್ತೀನಿ ನೋಡು, ಬೇಗ ಇರು.